ಹಲೋ ಮಕ್ಕಳೇ,
Hi teacher.
ಇವತ್ತೊಂದು ಸುಂದರ ಅಭಿನಯ ಗೀತೆ. ಈಗ ನೀವು ಏನಾದ್ರೂ ನೋಡಿದ್ರೆ, ಒಂದು ಗುಲಾಬಿ ನೋಡಿದ್ರೆ ಆ ಎಷ್ಟು ಚಂದ ಅಂತ ಹೇಳ್ತೀರಲ್ವಾ? ಹಾಗಾಗಿ ಕೆಲವೊಂದು ನಿಮ್ಗೆ ಎಷ್ಟು ಖುಷಿ ಆಗ್ತದೆ ನೋಡುವಾಗ ಅದನ್ನು ನೀವು ಚಂದ ಅಂತ ಹೇಳ್ತೀರಲ್ವಾ?
ಹೌದು.
ಹಾ, ಅದೇ ರೀತಿ ಇವತ್ತೊಂದು ಚಂದ ಚಂದ ಏನು ಚಂದ ಎಂಬುವಂತ ಅಭಿನಯ ಗೀತೆಯನ್ನು ನಾವು ಮಾಡುವ. Are you ready children?
Yes teacher.
Ready?
Yes teacher.
Okay. ಚಂದ ಚಂದ
ಚಂದ ಚಂದ
ಏನು ಚಂದ,
ಏನು ಚಂದ,
ಬಾನಲಿ ಮಿನುಗುವ
ಬಾನಲಿ ಮಿನುಗುವ
ನಕ್ಷತ್ರ ಚಂದ,
ನಕ್ಷತ್ರ ಚಂದ,
ಚಂದ ಚಂದ
ಚಂದ ಚಂದ
ಏನು ಚಂದ,
ಏನು ಚಂದ,
ಕಾಮನ ಬಿಲ್ಲಿನ
ಕಾಮನ ಬಿಲ್ಲಿನ
ಬಣ್ಣ ಚಂದ,
ಬಣ್ಣ ಚಂದ,
ಕಾಮನ ಬಿಲ್ಲಿನ ಬಣ್ಣ ಚಂದ,
ಕಾಮನ ಬಿಲ್ಲಿನ ಬಣ್ಣ ಚಂದ,
ಚಂದ ಚಂದ
ಚಂದ ಚಂದ
ಏನು ಚಂದ,
ಏನು ಚಂದ,
ಮಲ್ಲಿಗೆ ಹೂವಿನ
ಮಲ್ಲಿಗೆ ಹೂವಿನ
ಪರಿಮಳ ಚಂದ,
ಪರಿಮಳ ಚಂದ,
ಚಂದ ಚಂದ
ಚಂದ ಚಂದ
ಚಂದ ಚಂದ
ಚಂದ ಚಂದ
ಏನು ಚಂದ,
ಏನು ಚಂದ,
ಬಳೆಯನ್ನು ಹಾಕಿದ
ಬಳೆಯನ್ನು ಹಾಕಿದ
ಕೈಗಳೇ ಚಂದ,
ಕೈಗಳೇ ಚಂದ,
ಚಂದ ಚಂದ
ಚಂದ ಚಂದ
ಚಂದ ಚಂದ
ಚಂದ ಚಂದ
ಏನು ಚಂದ,
ಏನು ಚಂದ,
ಚಂದ ಚಂದ
ಚಂದ ಚಂದ
ಏನು ಚಂದ,
ಏನು ಚಂದ,
ನಾವು ಧರಿಸಿದ
ನಾವು ಧರಿಸಿದ
ಸಮವಸ್ತ್ರ ಚಂದ,
ಸಮವಸ್ತ್ರ ಚಂದ,
ನಾವು ಧರಿಸಿದ
ನಾವು ಧರಿಸಿದ
ಸಮವಸ್ತ್ರ ಚಂದ,
ಸಮವಸ್ತ್ರ ಚಂದ,
ಚಂದ ಚಂದ
ಚಂದ ಚಂದ
ಏನು ಚಂದ,
ಏನು ಚಂದ,
ದಿನಾಲು ಶಾಲೆಗೆ
ದಿನಾಲು ಶಾಲೆಗೆ
ದಿನಾಲು ಶಾಲೆಗೆ
ದಿನಾಲು ಶಾಲೆಗೆ
ಬರುವುದು ಚಂದ,
ಬರುವುದು ಚಂದ,
ದಿನಾಲು ಶಾಲೆಗೆ
ದಿನಾಲು ಶಾಲೆಗೆ
ಬರುವುದು ಚಂದ.
ಬರುವುದು ಚಂದ.
ದಿನಾಲು ಶಾಲೆಗೆ ಬರ್ತೀರಲ್ವಾ? ನೀವೆಲ್ಲರೂ ಬರ್ತೀರಲ್ವಾ? ವೆರಿ ಗುಡ್. ಹೇಗಿತ್ತು?
ಚೆನ್ನಾಗಿತ್ತು. Thank you teacher.
Yeah, welcome my dear lovely children.